ಈಗ ನೀವು ಶುರುವಾದ ಮೇಲೆ ರಮ್ಮಿ ಆಡದವ್ರು ರಮ್ಮಿ ಆಡಿಸ್ತೀರಾ ಆಮೇಲೆ ಅವ್ರ ಮನ ಮಠ ಕಳ್ಕೊಂಡು ಒಂದಿನ ಸುಸೈಡ್ ಮಾಡ್ಕೊತಾರೆ ಸುದೀಪ್ ಸರ್ ಪ್ರೋಗ್ರಾಮ್ ಇಂತ ಒಂದು ಸ್ಪೆಷಲ್ ಪಾರ್ಟ್ನರ್ ಇದೊಂದು ಕ್ಲೈಂಟು ಅಂದ್ರೆ ಯೂಜ್ಲಿ ಅವ್ರ ತಗೊಂಡಾಗ ನಾವು ಅಂದ್ರೆ ಸೇಲ್ ಆಗಿರುತ್ತೆ ಸೇಲ್ ಮಾಡಿರುತ್ತವೆ ಸೊ ಹಂಗಾಗಿ ಅದು ಅಲ್ಲ ನಿಮಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರುತ್ತಲ್ಲ ಸರ್ Can I take the answer? Please, questions? please, please. Yeah. See, it's about what. Can you tell me the question so that I understand clearly in English? Is it possible for you? Or uh, someone can translate for me? Exactly. Can you translate the question? Yeah. For me? One sponsor here is uh, from a to rammi So, what social media... He's asking is a to Three rammi is a sponsor. Yeah. How should I subscribe? No, no. <laughs> <laughs> we will get the. <laughs> Sudip sir. Sudip sir, being the face of this. Yeah, so how should I subscribe and how do we win? <laughs> uh, see, there are two things. One is to win the cons win the show, and second is winning in A2 review. A2 review, I have, I have no idea. Uh, but coming to the. See, um, is A2. Is the uh, games of, uh, banned in the state? The answer is no, right? It is allowed, very much allowed in the state. The government of India. Government of the state is responsible to decide the rules. I think the morality is subject matter. What is right for you may not be right for someone else. I think we are abiding by what the government of state and the government of India rules and regulations are, around and also what uh, all of us believe uh, in our morality about the following the rules of the government. So I think the the state allows it. Company is running it, company allows it, and it's an entertainment. Anything can be misused. A lot of people misuse some things which are very right, right. So I think these are questions which are beyond the realms of our decision making. As far as the government allows it and uh, it's relevant for us, we, we, we follow the government rules. Okay. This is sir. Prashant? ಸರ್ ಆಕ್ಚುಲಿ ತಿಳುವಳಿಕೆ ಇರುವಂತಹ ಒಂದು ಸಮಾಜ ಸರ್ ನಮ್ದು ಬುದ್ಧಿ ಬತ್ತಿಗೆ ಇರುವಂತಹ ಸಮಾಜ ಇಲ್ಲಿ ಸಿಗರೇಟ್ ಇದೆ ಗುಡಿತಾ ಇದೆ ಇದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ತಂದೆ ತಾಯಿದ್ದಾರೆ ಏನ್ ಬೇಕೋ ನಾವು ಆಯ್ಕೆ ಮಾಡಬೇಕು ಸಮಾಜದಲ್ಲಿ ಕೋವಿಡ್ ಇದೆ ಸಮಾಜದಲ್ಲಿ ಹೆಲ್ತು ಇದೆ ಎಣ್ಣೆನೂ ಇದೆ ಎಣ್ಣೆನೂ ಇದೆ ಚಾಯ್ಸಸ್ ಆಫ್ ದ್ಯಾಟ್ ಆ್ಯಂಡ್ ಸೆಕೆಂಡ್ಲಿ ಗೌರ್ಮೆಂಟ್ ತಗೊಳ್ಳೋ ಟ್ಯಾಕ್ಸೇ ನಮಗೆ ಅನಿಸುತ್ತೆ ಭಾಳ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ ನಮ್ಮ ಹತ್ರ ಟ್ಯಾಕ್ಸ್ ತಗೋತಾರೆ ತುಂಬ ದುಡ್ಡು ವಸೂಲಿ ಮಾಡ್ತಾರೆ ಬಟ್ ಸಮಟೈಮ್ಸ್ ಟು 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 ರನ್ ರನ್ ದ ದ ದ ಕಂಟ್ರಿ ಗೌರ್ಮೆಂಟ್ ಹ್ಯಾಸ್ ಡೂ ವಾಟ್ ವಾಟ್ ಆ್ಯಂಡ್ ಶೋ ಶೋ ದೀಸ್ ಪೀಪಲ್ ನೀಡ್ ನೀಡ್ ಈಗ ಒಂದು ಪ್ರತಿ ವರ್ಷ ಹೋಗ್ತಾ ಹೋಗ್ತಾ ಖರ್ಚು ಅಷ್ಟೇ ಆಗುತ್ತೆ ಈಗ ನಮಗೆ ಆಸೆ ಇದೆ ಸರ್ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರನೇ ಬಂದು ಏನಾದ್ರು ಕಾಂಟ್ರಿಬ್ಯೂಷನ್ ಕೇಳೋಣ ಅಂತ ಎಲ್ಲ ಇಲ್ಲಿ ಕೂತಿರೋ ಸಂಸ್ಥೆಗಳ ಹತ್ರ ಹೋಗಿ ಎಷ್ಟು ಆಗತ್ತೆ ಕೊಡಿ ಅಂತ ಕೇಳೋಣ ಅಂತ ಬರಲ್ಲ ಒಂದು ಶೋ ನಡೆಸ್ಬೇಕಾದ್ರೆ ಈಗ ನೀವು ಬರಿಯ ಎ ಟು ತ್ರೀ ಅಂತ ನೋಡ್ತಾ ಇದ್ದೀವಿ ನಾನು ಬಿಗ್ಗರ್ ಪಿಕ್ಚರ್ ನೋಡ್ತೀನಿ ಸರ್ ಒಂದು ಬಿಗ್ ಬಾಸ್ ಇಂದ ಎಷ್ಟು ಮನೆ ಉದ್ಧಾರ ಆಯಿತು ಎಷ್ಟು ವ್ಯಕ್ತಿತ್ವಗಳು ಉದ್ಧಾರ ಆಯಿತು ಎಷ್ಟು ಜನಕ್ಕೆ ಕೆರಿಯರ್ ಆಯಿತು ಕೆರಿಯರ್ ಆದವರೆಲ್ಲ ಹೋಗಿ ಎ ಟು ತ್ರೀನ ಸಬ್ಸ್ಕ್ರೈಬ್ ಮಾಡಲ್ಲ ಇಲ್ಲ ಅವ್ರಿಗೆ ಏನು ಮಾಡಿಕೊಂಡ್ರು ಅವ್ರ ಜೀವನ ಹೆಂಗೆ ಕಟ್ಟಿಕೊಂಡ್ರು ಅದು ನೋಡಿ ವೀಕ್ಷಕರು ಏನಂತ ಕಲ್ತರು ಆಲ್ವೇಸ್ ಇಫ್ ಯು ಆಸ್ಕ್ ಮೀ ಐ ಥಿಂಕ್ ಐ ಹ್ಯಾವ್ ಆಲ್ವೇಸ್ ಇನ್ ಅ ಬಿಗ್ ಅ ಪಿಕ್ಚರ್ ಸರ್ ರೆಸ್ಟ್ ಆರ್ ಆಲ್ ವೆರಿ ವೆರಿ ಮೈನ್ಯೂಟ್ ಥಿಂಗ್ಸ್ ಬಿಕಾಸ್ ನನಗೆ ಗೊತ್ತಿರೋ ಹಾಗೆ ಪ್ರತಿ ಒಬ್ಬನಿಗೂ ನಮ್ಮ ಸಮಾಜದಲ್ಲಿ ನಮ್ಮ ಸಹೋದರ ಸಹೋದರಿಯರು ಮನೆಯವರು ಯಾರು ಯಾರಿರಲಿ ಎಲ್ಲರೂ ತಿಳುವಳಿಕೆ ಇರೋರು ವಿ ಆಲ್ ನೋ ಹೌ ಟು ಮೇಕ್ ಅವರ್ ಚಾಯ್ಸಸ್ ಇನ್ ಲೈಫ್ ದಟ್ಸ್ ವೈ ವಿ ಆಲ್ ಹ್ಯಾವ್ ಒನ್ ಫ್ಯಾಮಿಲಿ ಒನ್ ವೈಫ್ ಒನ್ ಫಾದರ್ ಮದರ್ ಸರ್ ಇದು ಮೈನ್ಯೂಟ್ ಅಲ್ಲ ಸರ್ ಈಗ ಇಟ್ ಇಸ್ ಇಟ್ ಈಸ್ ನಾನು ಮೋದಿ ಅವ್ರನ್ನ ಎಲ್ಲರೂ ಹ್ಯಾಂಡಲ್ ಮಾಡಿದ್ದರೆ ಬೇರೆ ರೀತಿ ಆಗಿರೋದು ಸರ್ ಬಹುಶಃ ಮುಂದೆ ಯಾವತ್ತೋ ರಾಜಕಾರಣಿ ಆದಾಗ ಬನ್ನಿ ನಿಮ್ಗೆ ಆದಿದ್ದು ಖುಷಿಯಲ್ಲಿ ಏನಾದ್ರು ಮಾಡ್ತೀನಿ